ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ನ ವೀಕ್ಷಕರಾದ ನಿಶಾ ಕಾಶಿ ವ್ಲಾಗ್ಸ್ ಅವರು ನೀವು ಕೇಳ್ತಾ ಇದ್ದೀರಾ, ದೀರ್ಘ ಸ್ವರಗಳು ಮತ್ತು ಮಹಾಪ್ರಾಣಾಕ್ಷರಗಳ ಬಗ್ಗೆ ತಿಳಿಸ್ಕೊಡಿ ಮೇಡಮ್ ಅಂತ. ನೀವು ನೋಡಿ, Kannada varnamale ನೋಡೋಣ. ನಾನು ಈ ಹಿಂದೆಯೇ ಒಂದು ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಅದರಲ್ಲಿ ಈ ಅಕ್ಷರಗಳನ್ನು ಬರೆದಿದ್ದೇನೆ, Kannada varnamaleಯ ಅಕ್ಷರಗಳನ್ನು. ಈಗ Kannada varnamaleಯಲ್ಲಿ 49 ಅಕ್ಷರಗಳಿದೆ. ಅದರಲ್ಲಿ ಸ್ವರಗಳು ಅ ಇಂದ ಅವರೆಗೆ 13 ಸ್ವರಗಳು, ಹಾಗೆ ಅಮ್ ಮತ್ತು ಅಹ ಯೋಗವಾಹಗಳು, ಹಾಗೆ ವ್ಯಂಜನಗಳು ಕ ಇಂದ ಳವರೆಗೆ 34 ವ್ಯಂಜನಗಳು. ಇದರಲ್ಲಿ ನೀವು ದೀರ್ಘ ಸ್ವರಗಳ ಬಗ್ಗೆ ಕೇಳ್ತಾ ಇದ್ದೀರಾ, ಅದಕ್ಕಿಂತ ಮೊದಲು ಹ್ರಸ್ವ ಸ್ವರಗಳು ಕೂಡ ತಿಳ್ಕೊಂಬಿಡೋದು ಒಳ್ಳೆಯದು. ಹ್ರಸ್ವ ಸ್ವರಗಳು 6 ನೋಡಿ, ಇಲ್ಲಿ ಅ ಇಂದ ಅವರೆಗೂ 13 ಅಕ್ಷರಗಳು ಸ್ವರಗಳು. ಇವುಗಳಲ್ಲಿ ಹ್ರಸ್ವ ಸ್ವರಗಳು ಕಡಿಮೆ ಉಸಿರಿನಲ್ಲಿ ಉಚ್ಚರಿಸುವಂಥವು ಅ, ಇ, ಉ, ರು, ಎ, ಓ, 6 ಅಕ್ಷರಗಳು ಹ್ರಸ್ವ ಸ್ವರಗಳು. ನಂತರ ಆ, ಇ, ಉ, ಎ, I, O, ಔ ದೀರ್ಘ ಸ್ವರಗಳು, ಹಾಗೆ ಅಂ, ಅಹ ಯೋಗವಾಹಗಳು. ಅದನ್ನೇ ಇಲ್ಲಿ ಬರೆದಿದ್ದೀನಿ. ಮತ್ತು ಹ್ರಸ್ವ ಸ್ವರಗಳು ಅ, ಇ, ಉ, ರು, ಎ, ಓ, ದೀರ್ಘ ಸ್ವರಗಳು ಆ, ಇ, ಉ, ಎ, I, O, ಔ. ಅದರ ನಂತರ ವ್ಯಂಜನಗಳು. ವ್ಯಂಜನಗಳಲ್ಲಿ ವರ್ಗೀಯ ಮತ್ತು ಅವರ್ಗೀಯ ವ್ಯಂಜನಗಳು ಅಂತ ಕ ಇಂದ ಮವರೆಗೆ ವರ್ಗೀಯ ವ್ಯಂಜನಗಳು, ಹಾಗೆ ಯ ಇಂದ ಳವರೆಗೆ ಅವರ್ಗೀಯ ವ್ಯಂಜನಗಳು. ಅದರಲ್ಲಿ ಅಲ್ಪಪ್ರಾಣ ವ್ಯಂಜನಗಳು ಅಕ್ಷರಗಳು ನೋಡಿ, ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಇವು ಕಡಿಮೆ ಉಸಿರಿನಿಂದ ಉಚ್ಚಾರ ಆಗುವಂಥ ಅಕ್ಷರಗಳು, ವ್ಯಂಜನಗಳು. ಅಂದರೆ ಇಲ್ಲಿ 10. ನಂತರ ಇದು ಮಹಾಪ್ರಾಣ, ನೀವು ಕೇಳ್ತಾ ಇರೋದು ಮಹಾಪ್ರಾಣಾಕ್ಷರಗಳು ನೋಡಿ. ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ ಇವು ಮಹಾಪ್ರಾಣಾಕ್ಷರಗಳು. ಇವು ಕೂಡ 10. ಇವು ಅನುನಾಸಿಕ, ಅಂದರೆ ನಮ್ಮ ಮೂಗಿನಿಂದ ಉಚ್ಚರಿಸ್ತೀವಲ್ಲ ಅವು, ಅದಕ್ಕೆ ङ, ನ, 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 ಮ. ಹೀಗೆ ಇವು ಯ ಇಂದ ಳವರೆಗೆ ಅವರ್ಗೀಯ ವ್ಯಂಜನಗಳು. ಯ, ರ, ಲ, ವ, ಶ, ಷ, ಸ, ಹ, ಳ ಇವು ಅವರ್ಗೀಯ ವ್ಯಂಜನಗಳು. ನೀವು ಕೇಳಿದ ಪ್ರಶ್ನೆ ದೀರ್ಘ ಸ್ವರಗಳು 7, ಆ, ಇ, ಉ, ಎ, I, O, ಔ. ಇವು 6 ಹ್ರಸ್ವ ಸ್ವರಗಳು. ಅ ಇಂದ ಅವರೆಗಿನ ಅಕ್ಷರಗಳಲ್ಲಿ ಇವು ಹ್ರಸ್ವ ಸ್ವರಗಳು, ಇವು ದೀರ್ಘ ಸ್ವರಗಳು. ನಿಮಗೆ ದೀರ್ಘ ಸ್ವರಗಳು ಗೊತ್ತಾಯಿತು ಅಂದ್ಕೊಳ್ತೀನಿ. ಹಾಗೆ ಮಹಾಪ್ರಾಣ ಅಕ್ಷರಗಳ ಬಗ್ಗೆ ಕೇಳಿದ್ದೀರ. ಖ, ಛ, ಠ, ಥ, ಫ, ಘ, ಝ, ಠ, ಥ, ಭ.
ಇವು ಕೂಡ 10 ಅಕ್ಷರಗಳು. ನೋಡಿ, ಇಲ್ಲಿ ಗೊತ್ತಾಗುತ್ತೆ. ವರ್ಗೀಯ ವ್ಯಂಜನಗಳು ಕ ಇಂದ ಮವರೆಗೆ ಒಟ್ಟು 25 ಅಕ್ಷರಗಳು. ಅದರಲ್ಲಿ ಮೊದಲನೇ ಸಾಲು ಮತ್ತು ಮೂರನೇ ಸಾಲು ಇವು ಅಲ್ಪ ಪ್ರಾಣ ಅಕ್ಷರಗಳು. ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಇವು ಅಲ್ಪ ಪ್ರಾಣಾಕ್ಷರಗಳು. ಮತ್ತು ನಂತರ ಮಹಾಪ್ರಾಣಾಕ್ಷರಗಳು ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ನಂತರ ಇವು ಅನುನಾಸಿಕ ಅಕ್ಷರಗಳು ङ, ಞ, ನ, ನ, ಮ. ಇವುಗಳನ್ನು ಈ ವ್ಯಂಜನಗಳನ್ನು 5 ವರ್ಗಗಳಾಗಿ ವಿಂಗಡಿಸಲಾಗಿದೆ. ಇದರಲ್ಲಿ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಕ ವರ್ಗದ ಅಕ್ಷರಗಳಿಗೆ ಕಂಠ್ಯ ಅಂತ, ಕಂಠ್ಯ ಅಕ್ಷರಗಳು ಅಂತ ಹೇಳ್ತಾರೆ. ಯಾಕಂದರೆ ಇದು ಕಂಠದಿಂದ ನಾವು ಉಚ್ಚರಿಸ್ತೀವಿ. ನೋಡಿ, ನೀವು ಕ, ಖ, ಗ, ಘ ಅಂತ ಉಚ್ಚರಿಸಿ ನೋಡಿ ಗೊತ್ತಾಗುತ್ತೆ. ಹಾಗೆ ಇದು ತಾಳವ್ಯ. ಈ ಅಕ್ಷರಗಳನ್ನು ಮೂರ್ಧನ್ಯ ಅಕ್ಷರಗಳು. ತ ವರ್ಗವನ್ನು ದಂತ್ಯ ಅಕ್ಷರಗಳು. ದಂತ ಅಂದರೆ ಹಲ್ಲು, ಹಲ್ಲಿಗೆ ತಾಗುತ್ತೆ ನೋಡಿ ನಾಲಿಗೆ ಇವುಗಳನ್ನು ಉಚ್ಚರಿಸುವಾಗ. ಹಾಗೆ ಪ ಪ ಬ ಬ ಮ ಉಚ್ಚರಿಸುವಾಗ ಓಷ್ಠ್ಯ ಅಕ್ಷರಗಳು ಅಂದರೆ ಇದು ತುಟಿಗಳ ಸಹಾಯದಿಂದ ಹೇಳ್ತೀವಿ. ನೋಡಿ, ಪ ಪ ಬ ಅನ್ನುವಾಗ ಎರಡು ತುಟಿಗಳು ಒಂದಕ್ಕೊಂದು ತಾಗುತ್ತೆ. ಕನ್ನಡ ಕಲಿಬೇಕು ಅನ್ನೋರು ಇದಿಷ್ಟನ್ನು ನೆನಪಿರಲಿ ಇಟ್ಕೊಂಡ್ರೆ ಸುಲಭವಾಗಿ ಕಲಿಬೋದು. ನೋಡಿ, ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಸಂಕ್ಷಿಪ್ತವಾಗಿ ಹೇಳ್ತೀನಿ, 49 ಅಕ್ಷರಗಳು. ಅದರಲ್ಲಿ 13 ಸ್ವರಗಳು ಅ ಇಂದ ಅವರೆಗೆ, ಅ ಇಂದ ಅವರೆಗಿನಲ್ಲಿ 6 ಹ್ರಸ್ವ ಸ್ವರಗಳು, ಹಾಗೆ 7 ದೀರ್ಘ ಸ್ವರಗಳು. ಇಲ್ಲಿ ಒಟ್ಟು 13ರಲ್ಲಿ 6 ಹ್ರಸ್ವ, 7 ದೀರ್ಘ. ನಂತರ 2 ಯೋಗವಾಹಗಳು ಅನುಸ್ವಾರ ಮತ್ತು ವಿಸರ್ಗ. ವ್ಯಂಜನಗಳು ಒಟ್ಟು 34. ಅದರಲ್ಲಿ ಅಲ್ಪಪ್ರಾಣ 10 ಅಕ್ಷರಗಳು ಅಂದರೆ ಕ ಚ ಟ ತ ಪ ಗ ಜ ಡ ದ ಬ ಆಗಲೇ ಹೇಳಿದ್ವಿ. ಹಾಗೆ ಮಹಾಪ್ರಾಣ ಅಕ್ಷರಗಳು ಖ ಚ ಠ ತ ಫ ಘ ಝ ಢ ಧ ಭ. ಹಾಗೆ ಅನುನಾಸಿಕ ङ ನ ನ ನ ಮ ಅವು 5 ಆಗಲೇ ಇಲ್ಲಿ ತೋರಿಸಿದ್ದೀವಿ ಎಲ್ಲನೂ. ನಂತರ ವರ್ಗೀಯ ವ್ಯಂಜನಗಳು ಕ ಇಂದ ಮವರೆಗೆ, ಅವರ್ಗೀಯ ವ್ಯಂಜನಗಳು 9 ಯ ಇಂದ ಳವರೆಗೆ. ಇದಿಷ್ಟನ್ನು ನೆನಪಿಟ್ಕೊಂಡ್ರೆ ಸಾಕು. ಹಾಗೆಯೇ ನಿಶಾ ಅವರೇ, ಮತ್ತು ಕನ್ನಡ ಕಲಿಬೇಕು ಅನ್ನೋರಿಗೆ ನೋಡಿ, ನಾನು ಮೊದಲೇ ಭಾಳಷ್ಟು ವಿಡಿಯೋಗಳನ್ನು ಅ ಇಂದ ಳವರೆಗೆ ಕನ್ನಡ ಅಕ್ಷರಗಳು, ಕಾಗುಣಿತ, ಪದಗಳು ಎಲ್ಲವನ್ನು ಮಾಡಿಟ್ಟಿದ್ದೇನೆ. ಕನ್ನಡ, ಹಿಂದಿ, ಇಂಗ್ಲೀಷ್ ಅದನ್ನು 0 ಲೆವೆಲಿಂದ, 0 ಲೆವೆಲಿಂದ ಕಲಿಬೇಕು ಅನ್ನೋರಿಗೆ ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಆಸಕ್ತಿ ಇರುವವರು ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಇಷ್ಟು ವಿಷಯಗಳ ಬಗ್ಗೆ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೇನೆ. ಎಷ್ಟು ಪ್ಲೇಲಿಸ್ಟ್ಸ್ ಇದೆ, ಎಷ್ಟು ವಿಷಯಗಳ ಬಗ್ಗೆ ವಿಡಿಯೋಸ್ ಇದೆ. ಆಸಕ್ತಿ ಇರೋರು ನೋಡಿ. ಈ ವಿಡಿಯೋದಿಂದ ನಿಮಗೆಲ್ಲ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.